ಅಣ್ಣ ಇನ್ನ ನೋಡಿಲ್ಲ, ನೋಡಿದ್ರೆ ಹೇಳಿದ್ರೆ ತಪ್ಪಾಗುತ್ತೆ. ಇವಾಗ ಹೋಗ್ತಾ ಇದೀವಿ, ಹೋಗಿ ನೋಡ್ಬಿಟ್ಟು
ಫುಲ್ ಫ್ಯಾನ್ಸ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ, ನಮ್ಗೆ ಒಳಗಡೆ ಬಿಡ್ತಾ ಇಲ್ಲ ಅಣ್ಣ.
ಹಾ
ವೈಟಿಂಗ್ ಅಲ್ಲಿ ಇದ್ದೀವಿ.
ನೋಡಿದ್ರೆ ನೋಡಿದ್ರೆ ಫಿಲಿಂ ಬೇರೆ ತರ ಇರುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಫ್ಯಾನ್ಸ್ ಎಲ್ಲ ನಮ್ಗೆ ಬಿಡ್ತಿಲ್ಲ ಒಳಗಡೆ, ಆ ತರ ಐತೆ.
ಈಗ ನೀವು ಅಭಿಮಾನಿಯಾಗಿ ಒಂದು ಯಾವ ಏನಾರು ಹೇಳ್ತೀರಾ ಧ್ರುವ ಸರ್ಜಾಗೆ ಏನ್ ಹೇಳ್ತೀರಾ?
ಧ್ರುವ ಅಣ್ಣ ಕೈಯಲ್ಲಿದೆ ಗನ್ನು, ಧ್ರುವ ಅಣ್ಣ ಕೈಯಲ್ಲಿದೆ ಗನ್ನು, martin movie ಬಂದ್ರೆ ಪಕ್ಕ ನಂಬರ್ ಒನ್ನು. ಅಷ್ಟೇನಾ?
ನಿನ್ನ ತಮ್ಮ ಧ್ರುವನ ಮರೆತು ನಮಗೆ ದೇವರು ಆದೆ, ದುಃಖದಲ್ಲಿ ಅಳುತ್ತಿರುವೆ ಯಾರು ನೀಡಿದ ಶಾಪ, ಅಯ್ಯೋ ದೇವರೇ ರಾಜನ ಮಗ ನಿನಗೆ ಯಾಕೆ ಕೋಪ. ಚಿರುವಣ್ಣ ಚಿರುವಣ್ಣ ಎಲ್ಲಿಗೆ ನೀನು ಹೋದೆ, ನಿನ್ನ ತಮ್ಮ ಧ್ರುವಣ್ಣ ಮರೆತು ನಮಗೆ ದೇವರು ಆದೆ. ಚಿರುವಣ್ಣ ಇಲ್ಲದೆ ಲೋಕವೇ ಮುಳುಗಿದೆ, ಚಿರುವಣ್ಣ ಮರಣ ಸುದ್ದಿ ಕೇಳಿ ನಿನ್ನ ತಮ್ಮ ಧ್ರುವ ಅಣ್ಣನು ಅಳುತ್ತಿದೆ. ಆ ಸೂರ್ಯನು ಮಲಗಿದೆ ಮಣ್ಣಲ್ಲಿ, ಚಿರುವಣ್ಣ ನಗುಮುಖ ಬರುತ್ತಿದೆ ಕನಸಲ್ಲಿ, ಎಲ್ಲಿಗೆ ಹೋದೆ ಮಾಯವಾದೆ, ಮತ್ತೆ ಬರಬೇಕು ಕರುನಾಡಿಗೆ
ಏ ಸೈಡ್ ಬಾ, ಸೈಡ್ ಬಾರೋ.
ಅಂದ ಮನೆಯ ರಾಜ ನೀನು.
ಏನ್ ನೋಡಿದ್ರಿ ಇವತ್ತು? ಏನ್ ನೋಡಿದ್ರಿ ಇವತ್ತು?
ಅಣ್ಣ ಟ್ರೈಲರು ಸೂಪರ್ ಆಗೈತೆ ಅಣ್ಣ.
ಹೇಗಿತ್ತು? ಏನ್ ಅನ್ನಿಸ್ತು?
ಏನು ಖುಷಿ ಆಯಿತು ಅವ್ರ ಲುಕ್ಕು, ಅವ್ರ ಕದರು. ಏ ಮಾತಾಡಪ್ಪ, ಕೇಳಿಸುತ್ತೆ ಬ್ರೋ.
ಕೇಳಿಸುತ್ತಾ? ಪಕ್ಕನಾ?
ಕೇಳಿಸಿದೆ
ಸೂಪರ್ ಆಗೈತೆ ಬ್ರೋ, ಒಂದೇ ಮಾತು ಸೂಪರ್ ಆಗೈತೆ.
ಎಕ್ಸ್ಪ್ರೆಷನ್ ತಕ್ಕನಾಗಿತ್ತಾ?
ಏ ಸೂಪರ್ ಆಗೈತೆ.
ಈಗ ನೆಕ್ಸ್ಟ್ ಏನ್ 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 ಇಷ್ಟಪಡ್ತೀರಾ? ನೆಕ್ಸ್ಟ್ martin ಟೀಮಿಂದ ಏನ್ ಬೇಕಾಗುತ್ತೆ ನಿಮಗೆ?
ಏನು ಬೇಕಾಗುತ್ತೆ ಅಂದರೆ ಏ ಇನ್ನೂ ಡೆವಲಪ್ ಇನ್ನೂ ಚೆನ್ನಾಗಿ ಮಾಡ್ತಾರೆ ಅಂತ, ಇದಾದ್ಮೇಲೆ ಇನ್ನೂ ಚೆನ್ನಾಗಿ ಮಾಡ್ತಾರೆ.
ಈಗ ಒಂದು ವೋಟಿಂಗ್ ಪೋಲ್ ನಡೆಸಿದ್ರು, ಅವ್ರಿಗೆ ಟೀಸರ್ ಬೇಕು ಅಂತ ಕೇಳಿ ಟೀಸರ್ ಬಿಟ್ರು. ನೆಕ್ಸ್ಟ್ ಏನ್ ಬೇಕಾಗುತ್ತೆ ನಿಮ್ಗೋಸ್ಕರ?
ನೆಕ್ಸ್ಟ್ ಏನು ಬಿಡ್ತಾರೆ ಅಂದರೆ
ಫೈಟ್ ಸೀನ್ ಬೇಕಾ, ಸಾಂಗ್ ಬೇಕಾ martin ಟೀಮಿಂದ?
ಫೈಟ್ಸ್ ಏನು ಬಿಡಲಿ, ಸಾಂಗ್ ಎಲ್ಲ ಹುಡುಗಿರಿಗೆ, ನಮಗೇನಿದ್ರು ಫೈಟು.
ಫೈಟ್ ಸೀನ್ ಬೇಕಾ? ಕೊನೆದಾಗ ಫ್ಯಾನ್ಸ್ ಏನ್ ಹೇಳ್ತೀರಾ ಹುಡುಗರಿಗೆ?
ಆ
ಫ್ಯಾನ್ಸ್ ಹುಡುಗ ಫ್ಯಾನ್ಸ್ ಏನ್ ಹೇಳ್ತೀರಾ ನೀವು ಕೊನೆದಾಗೆ?
ಫ್ಯಾನ್ಸ್ ಎಲ್ಲ ಇರ್ತಾರೆ ಬಿಡಿ, ಅವ್ರಿಗೇನು ಎಲ್ಲಾರ್ಗು ಇರ್ತಾರೆ, ಎಲ್ಲಾರ ಫ್ಯಾನ್ಸ್ ಒಂದೇ.
ನಿಮ್ಮನ್ನ ರೀಲ್ಸ್ ಅಲ್ಲಿ ನೋಡ್ತಾ ಇದ್ರೆ ಎಲ್ಲ ನರಸಿಂಹಣ್ಣ ದತ್ತು ಮಕ್ಕಳು, ನರಸಿಂಹಣ್ಣ ದತ್ತು ಮಕ್ಕಳು ಅಂತಾರೆ. ಏನ್ ಹೇಳ್ತೀರಾ ಅದಕ್ಕೆ?
ಏನೇ ಖುಷಿ, ಎಲ್ಲ ಕಡೆ ಹೋದ್ರು ಮಾತಾಡಿಸ್ತಾರೆ.
ಎಲ್ಲ ಧ್ರುವಣ್ಣನ ಆಶೀರ್ವಾದ ಇದೆಲ್ಲ.
ಹಿಂಗೆ ಇರಲಿ ಪ್ರೀತಿ ವಿಶ್ವಾಸ. ಆ, ಅಷ್ಟೇ.
ನಿಮ್ ಸ್ಟೈಲಲ್ಲಿ ಒಂದು ಡೈಲಾಗ್ ಬಿಡಿ, ನಿಮ್ ಸ್ಟೈಲಲ್ಲಿ.
ಹಾ, ನಮ್ಮ ಸ್ಟೈಲಲ್ಲಿ ಧ್ರುವಣ್ಣನ ಡೈಲಾಗ್ ಹೊಡಿಬೇಕಷ್ಟೇ.
ಏನ್.
ನೀನೇ ನೋಡಿ ಬ್ರೋ.
ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಆ ಈ ಸೂರ್ಯ ಬಂದ್ರೆ ಈ ಮೂರು ಇರುತ್ತೆ.
ಅಷ್ಟೇ, ನನಗೆ ಬರ.
ಡಿ ಎಸ್ ಬಾಸ್ ಅಂದ್ರೆ ಡಿ ಎಸ್ ಬಾಸ್.
ಏನ್ ನೋಡಿದ್ರಿ ಇವತ್ತು? ಏನ್ ನೋಡಿದ್ರಿ ಇವತ್ತು?
ಅಣ್ಣ, ಟ್ರೈಲರು ಸೂಪರ್ ಆಗೈತೆ ಅಣ್ಣ.
ಹೇಗಿತ್ತು? ಏನ್ ಅನ್ನಿಸ್ತು?
ಏನು ಖುಷಿ ಆಯಿತು, ಅವ್ರ ಲುಕ್ಕು, ಅವ್ರ ಕದಾರು.
ಕೇಳಿಸಲ್ಲ ಬ್ರೋ, ಆ ಕಡೆ ಹೋಗ್ಬಿಡೋಣ.
ಏ ಮಾತಾಡಪ್ಪ, ಕೇಳಿಸುತ್ತೆ ಬ್ರೋ.
ಕೇಳಿಸುತ್ತಾ? ಪಕ್ಕನಾ?
ಕೇಳಿಸಿದೆ ತಾಳ್ಕೊಡು.
ಸೂಪರ್ ಆಗೈತೆ ಬ್ರೋ, ಒಂದೇ ಮಾತು, ಸೂಪರ್ ಆಗೈತೆ.
ಎಕ್ಸ್ಪ್ರೆಷನ್ ತಕ್ಕನಾಗಿತ್ತಾ?
ಏ ಸೂಪರ್ ಆಗೈತೆ.
ಈಗ ನೆಕ್ಸ್ಟ್ ಏನ್ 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 ಇಷ್ಟಪಡ್ತೀರಾ? ನೆಕ್ಸ್ಟ್ martin ಟೀಮಿಂದ ಏನ್ ಬೇಕಾಗುತ್ತೆ ನಿಮಗೆ?
ಏನು ಬೇಕಾಗುತ್ತೆ ಅಂದರೆ, ಏ ಇನ್ನೂ ಡೆವಲಪ್, ಇನ್ನೂ ಚೆನ್ನಾಗಿ ಮಾಡ್ತಾರೆ ಅಂತ. ಇದಾದ್ಮೇಲೆ ಇನ್ನೂ ಚೆನ್ನಾಗಿ ಮಾಡ್ತಾರೆ.
ಈಗ ಒಂದು ಕೋಟಿ ಪೋಲ್ ನಡ್ಸಿದ್ರು, ಅವ್ರಿಗೆ ಟೀಸರ್ ಬೇಕು ಅಂತ ಕೇಳಿ ಟೀಸರ್ ಬಿಟ್ರು. ನೆಕ್ಸ್ಟ್ ಏನ್ ಬೇಕಾಗುತ್ತೆ ನಿಮ್ಗೋಸ್ಕರ?
ನೆಕ್ಸ್ಟ್ ಏನು ಬಿಡ್ತಾರೆ ಅಂದರೆ
ಫೈಟ್ ಸೀನ್ ಬೇಕಾ, ಸಾಂಗ್ ಬೇಕಾ martin ಟೀಮಿಂದ?
ಫೈಟ್ಸ್ ಏನು ಬಿಡಲಿ, ಸಾಂಗ್ ಎಲ್ಲ ಹುಡುಗಿರಿಗೆ, ನಮಗೇನಿದ್ರು ಫೈಟು.
ಫೈಟ್ ಸೀನ್ ಬೇಕಾ? ಕೊನೆದಾಗ ಫ್ಯಾನ್ಸ್ ಏನ್ ಹೇಳ್ತೀರಾ ಹುಡುಗರಿಗೆ?
ಆ
ಫ್ಯಾನ್ಸ್ ಹುಡುಗ ಫ್ಯಾನ್ಸ್ ಏನ್ ಹೇಳ್ತೀರಾ ನೀವು ಕೊನೆದಾಗೆ?
ಫ್ಯಾನ್ಸ್ ಎಲ್ಲ ಇರ್ತಾರೆ ಬಿಡಿ, ಅವ್ರಿಗೇನು, ಎಲ್ಲಾರ್ಗು ಇರ್ತಾರೆ, ಎಲ್ಲಾರ ಫ್ಯಾನ್ಸ್ ಒಂದೇ.
ನಿಮ್ಮನ್ನ ರೀಲ್ಸ್ ಅಲ್ಲಿ ನೋಡ್ತಾ ಇದ್ರೆ ಎಲ್ಲ ನರಸಿಂಹಣ್ಣ ದತ್ತು ಮಕ್ಕಳು, ನರಸಿಂಹಣ್ಣ ದತ್ತು ಮಕ್ಕಳು ಅಂತಾರೆ. ಏನ್ ಹೇಳ್ತೀರಾ ಅದಕ್ಕೆ?
ಏನೇ ಖುಷಿ, ಎಲ್ಲ ಕಡೆ ಹೋದ್ರು ಮಾತಾಡಿಸ್ತಾರೆ.
ಎಲ್ಲ ಧ್ರುವಣ್ಣನ ಆಶೀರ್ವಾದ ಇದೆಲ್ಲ.
ಹಿಂಗೆ ಇರಲಿ ಪ್ರೀತಿ ವಿಶ್ವಾಸ. ಹಾ ಅಷ್ಟೇ.
ನಿಮ್ ಸ್ಟೈಲಲ್ಲಿ ಒಂದು ಡೈಲಾಗ್ ಬಿಡಿ, ನಿಮ್ ಸ್ಟೈಲಲ್ಲಿ.
ಹಾ, ನಮ್ಮ ಸ್ಟೈಲಲ್ಲಿ ಧ್ರುವಣ್ಣನ ಡೈಲಾಗ್ ಹೊಡಿಬೇಕಷ್ಟೇ.
ಏನ್ ನೀನೇ ನೋಡಿ ಬ್ರೋ.
ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಆ ಈ ಸೂರ್ಯ ಬಂದ್ರೆ ಈ ಮೂರು ಇರುತ್ತೆ.
ಅಷ್ಟೇ, ನನಗೆ ಬರ.
ಡಿ ಎಸ್ ಬಾಸ್ ಅಂದ್ರೆ ಡಿ ಎಸ್ ಬಾಸ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.